ಹಲೋ ಸುಮಂತ್ ಏನಪ್ಪ ನಾನು ಸಂಧ್ಯಾ ಮಾತಾಡೋದು ತುಂಬಾ ಗೊತ್ತಿದೆ ಯಾರು ಅಂತ ಗೊತ್ತಿಲ್ಲ ಅಂತ ಮಾತಾಡಕ್ಕೆ ಹೋಗ್ಬೇಡ ಸುಮಂತ್ ಆಯ್ತಾ ಯಾರು ಅಂತ ಗೊತ್ತಿಲ್ಲ ಸಂಧ್ಯಾ ಅವರೇ ಅಂತ ಮಾತಾಡಿದ್ಯಲ್ಲಪ್ಪ ಆಡಿಯೋದಲ್ಲಿ ಯಾವ ಸಂಧ್ಯಾ ಅವರು ಗುಂಡಾಗ್ಲಾ ಅಂತ ಹಾಕಿದ್ರಲ್ಲ ಪೋಸ್ಟ್ ಯಾವ ಸಂಧ್ಯಾ ನೀವು ಸಂಧ್ಯಾ ಅಲ್ಲ ಇನ್ ಯಾವ ಸಂಧ್ಯಾ ಹ್ಮ್ ಆಗಿರುವಂತ ಸಂ ಅದ್ ಯಾವ ಸಂಧ್ಯಾ ಆ ವಾಯ್ಸ್ ನನಗ್ ಬೇಕು ಅದ್ ಯಾರ್ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ ಕೇಳಿಸ್ಕೊ ಇಲ್ಲಿ ನಾನೇ ಆ ಪೋಸ್ಟ್ ಹಾಕಿರೋದು ಆಯ್ತಾ ಅದಾದ್ರೆ ಹೇಳಿದೆಯಲ್ಲ ಗಾಂಡೋಗ್ಲು ಅಂತ ಹಾಕಿರೋದು ಸಂಧ್ಯಾ ಅವ್ರಿಗೆ ನೋಟಿಸ್ ಕೊಟ್ಟಿದೀನಿ ಗೊತ್ತಾ ಅಂತ ಹೇಳಿ ಯಾವ ಸಂಧ್ಯಾ ಅದು ಅಂತ ಹೇಳಿ ನನಗೆ ಒಂದ್ ನಿಮಿಷ ಕೇಳಿಸ್ಕೊಳಪ್ಪ ಇಲ್ಲಿ ನನಗೆ ಆ ಸಂಧ್ಯಾ ನೀನ್ ಹೇಳ್ತಾ ಇದೆಯಲ್ಲ ಸಂಧ್ಯಾ ಆ ಸಂಧ್ಯಾ ಫೋಟೋ ಆ ಸಂಧ್ಯಾ ಎಲ್ಲಿ ಪೋಸ್ಟ್ ಮಾಡಿದಾಳೆ ಯಾವ ಸಂಧ್ಯಾ ಬಗ್ಗೆ ಮಾತಾಡಿದ್ರೆ ನೀನ್ ನನಗ್ ಡೀಟೇಲ್ಸ್ ಕೊಡ್ಬೇಕು ಮೊದ್ಲೇ ಸಂಧ್ಯಾ ವಾಯ್ಸ್ ಅಂತ ನೇಮಿತ್ತು ಯೂಟ್ಯೂಬ್ ಅಲ್ಲಿ ಟ್ರೆಂಡಿಂಗ್ ನ್ಯೂಸ್ ನ್ಯೂಸ್ ಅಂತ ಚೇಂಜ್ ಮಾಡ್ಕೊಂಡಿದ್ದಾರೆ ಸರಿ ಆಯ್ತು ನೀನು ಟ್ರೆಂಡಿಂಗ್ ಸಂಧ್ಯಾ ವಾಯ್ಸ್ ನನಗೆ ಸಂಧ್ಯಾಂದು ಡೀಟೇಲ್ಸ್ ಬೇಕು ಆ ಸಂಧ್ಯಾ ಗಾನ ನಾನ್ ಆಗಿದ್ರೆ ಸುಮಂತ್ ಕಿರಿಕೀರ್ತಿ ತಮ್ಮನಾಗಾದ್ರು ಇರು ವಸಂತ ಗಿಳಿಯರ್ ಚೇಳಾದ್ರೂ ಆಗಿರು ಇಲ್ಲ ರಾಕೇಶ್ ಶೆಟ್ಟಿ ಒಂದ್ ಏ ಒಂದ್ ನಿಮಿಷ ಕೇಳೋಲೆ ನೀನ್ ಮಾಡ್ತಾ ಇರೋದು ಒಂದೊಂದ್ ಕೆಲ್ಸ ಒಂದ್ ಸೌದೆ ತಿಕ್ಕಾ ಮುಚ್ಕೊಂಡ್ ಕೇಳಿಸ್ಕೊಳಲೆ ರೆಕಾರ್ಡ್ ಮಾಡ್ಕೊಂಡ್ ಹಾಕಲಿ ಸೌಜನ್ಯ ಪ್ರಕರಣ ದಿಕ್ಕು ಅಂತ ಕೆಲ್ಸ ಮಾಡ್ತಾರ ಬೋಳಿ ಮಕ್ಳು ನೀವು ಆ ಏನ ಮಾಡ್ತಾ ರೆಸ್ಪೆಕ್ಟ್ ಮಾಡ್ಕೊಡ್ಬೇಕು ನಿನಗೆ ಏನ್ ನಿನಗೆ ನೀನ್ ಒಂದೊಂದು ಆಡಿಯೋ ಕೇಳಿಸ್ಕೊಳ್ತಾ ಇದ್ರೆ ಏ ಮುಚ್ಕೊಂಡ್ ನಿನ್ ಒಂದೊಂದು ಆಡಿಯೋ ಕೇಳಿಸ್ಕೊಂಡ್ರೆ ಏನ್ ರೆಸ್ಪೆಕ್ಟ್ ನಿನಗೆ ರೆಸ್ಪೆಕ್ಟ್ ಇದೆಯಾ ನಿನ್ಗೆ ಸೌಜನ್ಯ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡ್ಸ ಯೋಗ್ಯತೆ ಬಿದ್ದಿರ್ಬೇಕು ಯಾವ ನಿಮ್ಗೆಲ್ಲ ಮಾತಾಡೋ ಕೇಳಿರೋದು ಏಯ್ ನ್ಯಾಯ ಆಗ್ ಸಿಗಲ್ಲ ಯಾಕೆ ಸಿಗಲ್ಲ ನಿನ್ ಮನೇಲಿ ಏರ್ತಾರೆ ಬೀದಿ ಹೋರಾಟ ಮಾಡ್ತಾ ಇದೀರಾ ಬೀದಿ ಹೋರಾಟ ಮಾಡ್ತಾ ಇದ್ದೀರಾ ಬೀದಿನ ನೀವ್ ಯಾಕೆ ಹೋರಾಟ ಮಾಡ್ತಾ ಇರೋದು ನ್ಯಾಯ ಸಿಗುತ್ತೆ ಅಲ್ಲ ಹಂಗಾದ್ರೆ ನೀನ್ ನೀನ್ ಏನ್ ಕಾ ಮುಚ್ಕೊಂಡು ಇರೋದೆ ಬೀದಿ ಹೋರಾಟ ಬಗ್ಗೆ ಜನ ಜನಾಕ್ರೋಶ ಬಗ್ಗೆ ಏನಾದ್ರು ಗೊತ್ತಿದ್ಯಾ ನಿನ್ಗೆ ಜನಾಕ್ರೋಶ ಬಗ್ಗೆ ಗೊತ್ತಿದ್ಯಾ ನಾ ನಿನ್ಗೆ ಜನ ನಿಂತ್ಕೊಂಡ್ರೆ ನೇಪಾಳದಲ್ಲಿ ಏನಾಗ್ತಾನೆ ಅಂತ ನಾನು ಬೀದಿ ಹೋರಾಟದ ಬಗ್ಗೆ ಆತರ ತರ ಕೀಳಾಗಿ ಮಾತಾಡಕ್ ಹೋಗ್ಬೇಡ ಫ್ರೀಡಮ್ ಪರ್ಕ ನಾವ್ ಅಷ್ಟೇ ಹಾಕಿಲ್ಲ ನೀ ಇಡಿಯಟ್ ನ ತಂದು ಹೆಣ್ಮಕ್ಕಿದ್ದಾರೆ ನಾನು ನಿನ್ ಮನೇಲಿ ನಿಮ್ ತಾಯಿ ಬಂದ್ ಪ್ರಶ್ನೆ ಮಾಡ್ತೀನಿ ನಾನು ಇದೇನಾ ನಿನ್ ಬುದ್ಧಿ ಕಳ್ಸಿರೋದು ಅಂತ ಹೇಳಿ ಸಂಸ್ಕಾರ ನಾನ್ ಏನೋ ಮಾಡ್ತಾ ಇದ್ದೀನಿ ನೀನು ಏನೋ ಮಾಡ್ತಾ ಇದ್ದೀನಿ ನೀನು ಏನ್ ಮಾಡ್ತಾ ಇದ್ದೀನಿ ನೀನು ಯಾರು ನಿನ್ಗೆ ಪೊಲೀಸ್ ಅವ್ರು ಯಾರು ಕೇಳೋರಿಲ್ಲ ಅನ್ಕೊಂಡು ಆದಿತ್ಯ ಅರ್ಥ ಆಡ್ತಾ ಇದ್ಯಾ ಆದಿತ್ಯ ಅರ್ಥ ಆಡ್ತಾ ಇದೀರ ಏನ್ರು ಏನ್ ರೇಪಿಸ್ಟ್ ಸಪೋರ್ಟ್ ಮಾಡ್ಕೊಂಡು ಕೂತಿದ್ಯಾ ಬಚ್ಚ ನೀನು ಮೀಸೆ ಸಿಕ್ಕಿರ್ಲಿಲ್ಲ ನಿನಗೆ ನಿನ್ಗೆ ಏನಾದ್ರು ಹೆಂಗಿನ ಕಡೆ ಗೊತ್ತಿದ್ಯಾ ಸಾರಿ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ನೀನು ಈ ರೀತಿ ಮಾತಾಡ್ತಾ ಇರ್ಲಿಲ್ಲ ನೀನು ಮೇಡಂ ನಿಂದು ಪ್ರತಿ ಒಂದು ಆಡಿಯೋ ಕೇಳಿಸ್ಕೊಳ್ತಾ ಇದೀನಿ ಹೆಂಗ ಇಷ್ಟು ದಿವಸ ನೀನೊಬ್ಬ ದೊಡ್ಡ ಬಚ್ಚ ನೀನು ಹೆಂಗ ಆಟ ಆಡ್ತಾ ಇದ್ಯಾ ಅಂದ್ರೆ ನಿನ್ನ ಆಡಿಯೋಸ್ ಲೀಕ್ ಆಗ್ತಾ ಇದೆ ಹೊರತು ಯಾರು ಇನ್ನೊಬ್ಬಂದಾಗ್ಲಿ ಲೀಕ್ ಆಗ್ತಾ ಇಲ್ಲ ನಿಂದೆ ಪ್ರತಿ ಒಂದು ಆಡಿಯೋ ಲೀಕ್ ಆಗ್ತಾ ಸುಮಾನ್ ನಿನಗೆ ನನ್ ಬಗ್ಗೆ ಗೊತ್ತಿಲ್ಲ ನೀನ್ ಜಾತ್ ಕನೆ ತಗ ನನಗ್ ತಿನ್ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಇನ್ನು ನಾನು ಹೆಂಗ್ ಡಿಟೆಕ್ಟಿವ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನಿನ್ಗೆ அம்மன்ஸ் என்ன சௌஜன்யே அன் எண்களுட் ஆடியோ நானா அவ்ளோ இவ்ளா ನೀನೇ ಮಾತಾಡಿದ ಅವಳ ರಾಧಾ ಕೊರಿಲ್ಲ ಅವಳು ನಿನ್ನ ಯಾರೋ ಏನ್ ಮತ್ತೆ ಮಾತಾಡಿ ನಿನ್ನ ನ್ಯಾಯ ಕೊಡ್ಸಕ್ ಆಗುತ್ತೆ ನಿನ್ನ ಮನೇಲಿ ಬಂದು ನಿನ್ನ ಮನೆಗ್ ಬಂದು ನಿನ್ನ ತಾಯಿ ಹತ್ರ ಸಂಸ್ಕಾರ ಕೇಳ್ತೀನಿ ಇದೇನಾ

ನಿನ್ನ ತಾಯಿ ಕೇಳ್ತೀನಿ ನಾನು ಇದೇನ ಬುದ್ಧಿ ಕರ್ತಿರೋದ್ ಇದೇನ ಬುದ್ಧಿ ಕರ್ತಿರೋದ್ ನಿಮ್ ತಾಯಿ ಸುಮಂತ್ ನೀನ್ ಯಾರ ಹತ್ರ ಒಳ್ಳೆ ಸಂಸ್ಕಾರ ಕಲ್ತಿದ್ರೆ ಜೀವನ ನೋಡಿದ್ಯಾ ಹೆಣ್ಣು ಮಕ್ಕಳಿ ಒಂದ್ ನಿಮಿಷ ಕೇಳ ಇಲ್ಲಿ ವಯಸ್ಸು ಇಪ್ಪತ್ತೊಂದು ವರ್ಷ ನಿನಗೆ ಹೆಣ್ಣು ಮಕ್ಕಳ ಜೀವನದ ಬಗ್ಗೆ ಹೆಣ್ಣು ಮಕ್ಕಳು ಒಂದು ವಯಸ್ಸಕ್ಕೆ ಬಂದಿರುವಂತ ಹೆಣ್ಣು ಮಕ್ಕಳಿಗೆ ಕಷ್ಟ ಅನುಭವಿಸ್ತಾರೆ ಆ ಹೆಣ್ಣು ಮಕ್ಕಳ ಮೇಲೆ ಒಬ್ಬ ಅತ್ಯಾಚಾರ ಮಾಡಿದ್ರೆ ಯಾವ ರೀತಿ ನೋವಾಗುತ್ತೆ ಆ ಅತ್ಯಾಚಾರ ಮಾಡಿದ ಮಾಡಿದ್ವಿ ಆ ಅತ್ಯಾಚಾರ ಮಾಡಿದ ಇರೋಳಿಗೆ ಆ ಇಂಚು ಮುಂದೆ ತುರ್ಕದಾಗ ನೋವ್ ಏನಂತ ನಿನ್ ಗೊತ್ತಿದೇನೋ ನಿನ್ ಗೊತ್ತಿದ್ಯಾ ಏನು ಪ್ರತಿ ತಾಯಿನ ಜೊತೆಲಿ ಕೂರಿಸ್ಕೊಂಡು ನಿನ್ನ ಜೊತೆಲಿ ಕೂರಿಸ್ಕೊಂಡು ನಿನ್ನ ಆಡಿಯೋಗೆ ನೀನ್ ಏನೇನ್ ಮಾತಾಡಿದ್ಯಾ ನೀನ್ ಉತ್ತರ ಕೊಡ್ಬೇಕು ಸುಮಂತ್ ನೀನ್ ಏನೇನ್ ಮಾತಾಡಿದ್ಯಾ ಉತ್ತರ ಕೊಡ್ಬೇಕು ಸುಮಂತ್ ನೀನು ಸತ್ಯ ಗೊತ್ತಿಲ್ದಿರಾ ಮಾತಾಡಕ್ ಹೋಗ್ಬೇಡ ಒಂದ್ ನಿಮಿಷ ನೀನ್ ಸೌಜನ್ಯ ಹೆಸರಿಸೋದಕ್ಕೆ ನಿಮ್ಗೆ ಏನ್ ತಂಡ ಇದೆ ನಿಂದು ಕಿರಿಕಿರ್ತು ಹೊಸ ನಿಮ್ಗೆ ಯಾರು ಸೌಜನ್ಯ ಹೆಸರಿಸ್ತಾ ಏ ಏನ್ No, I no,